ಅರಸೀಕೆರೆ ತಾಲೂಕಿನ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ವತಿಯಿಂದ ನಗರದ ಹುಳಿಯಾರು ರಸ್ತೆಯಲ್ಲಿರುವ ಎಸ್ಎಂಜೆ ಸಮುದಾಯ ಭವನದಲ್ಲಿ ಹೆಸರಾಂತ ಸೂಫಿ ಸಂತರಾದ ಹಜ್ರತ್ ಇಮಾಮ್ ಗಜಾಲಿ ರಹಮತ್ ಉಲ್ಲಾ ಅಲೈರವರ ಹೆಸರಿನಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಲಾಯಿತು.
ಹಲವಾರು ಮಕ್ಕಳು ಸಿಇಟಿ ಮತ್ತು ನೀಟಿನಲ್ಲಿ ಕೂಡ ರ್ಯಾಂಕ್ ತೆಗೆದುಕೊಂಡಿದ್ದಾರೆ. Not only PUC, ಬಹಳಷ್ಟು ಮಕ್ಕಳು ಇನ್ನು MBBS ಕಡೆ ಹೋಗುತ್ತಿದ್ದಾರೆ. ನಾನು ಅವರು ಕೂಡ ನಮ್ಮ ಕಮಿಟಿ ವತಿಯಿಂದ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ಅವರು ಮುಂದೆ ಬರುವಂತ ದಿನಗಳಲ್ಲಿ ಒಳ್ಳೆ ಡಾಕ್ಟರ್ಗಳಾಗಿ, ಒಳ್ಳೆ ಇಂಜಿನಿಯರ್ಗಳಾಗಿ ಈ ಸಮಾಜಕ್ಕೆ ತಮ್ಮ ಸೇವೆಯನ್ನು ಕೊಡಬೇಕೆಂದು ನಾನು ಆ ಮಕ್ಕಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಆ ಅಲ್ಲಾಹನವರಿಗೆ ಇನ್ನು ನಮಗೆ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಗೆ ಬಹಳ ಅತ್ಯಂತ ಹರ್ಷದ ಹಾಗೂ ಸಂತೋಷದ ದಿನ. ಇಂದು ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯು ಸತತವಾಗಿ ಮೂರನೇ ಬಾರಿಗೆ ಅರಸೀಕೆರೆ ನಗರದ ಮುಸ್ಲಿಂ ಸಮುದಾಯದ SSLC ಮತ್ತು PUCಯ ಟಾಪರ್ಸ್ಗಳಿಗೆ, ಅಂದರೆ 80%ಗಿಂತ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ನಾವು ಇಂದು ಸ್ಕಾಲರ್ಶಿಪ್ ಅನ್ನು ಕೊಟ್ಟಿದ್ದೇವೆ. ಇದರಲ್ಲಿ ಸುಮಾರು 50 ಮಕ್ಕಳಿಗಿಂತ ಜಾಸ್ತಿ ಸ್ಕಾಲರ್ಶಿಪ್ ಅನ್ನು ಕೊಟ್ಟಿದ್ದೇವೆ. ನಮಗಿದು ಬಹಳ ಸಂತೋಷದ ವಿಷಯ. ನಮ್ಮ ಮಕ್ಕಳು ಹೈಯೆಸ್ಟ್ 97, 98, 99%ವರೆಗೂ ತಮ್ಮ ಸ್ಕೋರ್ಗಳನ್ನು ತೆಗೆದು ನಮ್ಮ ಸಮುದಾಯಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಇದೊಂದು ಅತ್ಯಂತ ಸಂತೋಷವಾದ ಒಂದು ವಿಷಯ. ಹಾಗೂ ಈ ಸ್ಕಾಲರ್ಶಿಪ್ ಅನ್ನು ನಾವು 3 ವರ್ಷದಿಂದ ಕೊಡ್ತಿದ್ದೇವೆ. ಹಜರತ್ ಇಮಾಮ್ ಮೊಹಮ್ಮದ್ ಗಜಾಲಿ ರಹಮತುಲ್ಲಾ ಅಲೈ ಇವರ ಹೆಸರಿನಲ್ಲಿ ಸ್ಕಾಲರ್ಶಿಪ್ ಅನ್ನು ನಾವು 3 ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ದೆವು. ಅದನ್ನು ಸತತವಾಗಿ ನಾವು ಇದು ಮೂರನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಇನ್ನ ಇದರ ಜೊತೆ ಜೊತೆಯಾಗಿ ನಮ್ಮ ಹಲವು ಬಡ ಮಕ್ಕಳು ಯಾರು SSLC, PUC ಮತ್ತು ಡಿಗ್ರಿಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಹಣದ ಅವಶ್ಯಕತೆಯಿಂದ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುತ್ತಿದ್ದಾರೋ ಅಂತ ವಿದ್ಯಾರ್ಥಿಗಳಿಗೂ ಕೂಡ ನಾವು ಹಿಂದೆ ಕೂಡ ಸಹಾಯ ಮಾಡಿದ್ದೆವು. ಇಂದು ಕೂಡ ಹಲವಾರು ಮಕ್ಕಳು ನಮಗೆ ಅರ್ಜಿಗಳನ್ನು ಕೊಟ್ಟಿದ್ದರು. ಆ ಮಕ್ಕಳಿಗೂ ಕೂಡ ಇಂದು ನಾವು ಜಮಾತ್ ಕಡೆಯಿಂದ ಧನ ಸಹಾಯವನ್ನು ಮಾಡಿದ್ದೇವೆ. ನಾವು ಇದೇ ರೀತಿ ನಾವು ಮುಂದೆ ಕೂಡ ಮುಂದೆ ಬರುವಂತ ಕಮಿಟಿಗಳು ಕೂಡ ಈ ಏನು ಸ್ಕಾಲರ್ಶಿಪ್ ಇದೆ, ಈ ವಿದ್ಯಾಭ್ಯಾಸಕ್ಕಾಗಿ ಏನು ಒಂದು ಸಣ್ಣ ಒಂದು ಸಹಾಯವನ್ನು ಮಾಡುತ್ತಿದ್ದೇವೆ, ಇದನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗಲಿ ಎಂದು ನಾವು ಆಶಿಸುತ್ತೇವೆ. ನಾವು ರಿಯಾಜ್ ಪಾಷಾ ಅಂತೇಳಿ, ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ. ಮತ್ತೆ.